Hello mobile tech in Kannada YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಈ ವಿಡಿಯೋದಲ್ಲಿ ಜೊತೆ ನಿಮ್ಮ ಜೊತೆಯಾಗಿರೋದು ನಿರಂಜನ್. ಇವತ್ತಿನ ಈ ವಿಡಿಯೋದಲ್ಲಿ ಆ ಮೆಸೇಜಸ್ ಅಂದರೆ ಮೆಸೇಜಸ್ನ ಮೆಸೇಜಸ್ಗಳನ್ನು ನಾವು ಸೆಕ್ಯೂರಾಗಿ ಇಟ್ಕೊಳ್ಳೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಅಂತಂದರೆ ಮೆಸೇಜ್ಗಳು ಬೇರೆಯವರಿಗೆ ಶೇರ್ ಆಗ್ಬೋದು ಆಗಬಾರ್ದು ಯಾವುದೇ ಕಾರಣಕ್ಕೆ. ಎದಕ್ಕಂತಂದರೆ ಎಲ್ಲ ಗೂಗಲ್ ಮೆಸೇಜ್ನಲ್ಲಿ ಇಂಪಾರ್ಟೆಂಟ್ ಅಂದರೆ ಒ ಟಿ ಪಿ ಎಲ್ಲ ಬರ್ತಾ ಇರ್ತವೆ. ಅವುಗಳನ್ನೆಲ್ಲ ನಾವು ಸೆಕ್ಯೂರಾಗಿ ಇಟ್ಕೊಳ್ಳೋದು ಹೇಗೆ, ಗೂಗಲ್ ಮೆಸೇಜನ್ನು ಸೆಕ್ಯೂರಾಗಿ ಇಟ್ಕೊಳ್ಳೋದು ಹೇಗೆ, ನಾನೀಗ ಈ ಒಂದು ವಿಡಿಯೋದಲ್ಲಿ ಎರಡು ಸೆಟ್ಟಿಂಗ್ಗಳನ್ನು ತಿಳಿಸ್ಕೊಡ್ತೀನಿ. ಆ ಎರಡು ಸೆಟ್ಟಿಂಗ್ಗಳು ಏನು ಎತ್ತ ಅಂತೇಳಿ ನೋಡ್ಕೊಂಬನ್ನಿ. ಈ ಸೆಟ್ಟಿಂಗ್ಗಳು ನಾನು ಹೇಳೋಂಥ ಸೆಟ್ಟಿಂಗ್ಗಳೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ವೀಡಿಯೋನ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಾಟ್ಸಪ್ ಗ್ರೂಪ್ಗೆ ಸೇರಬೇಕಂತಂದರೆ ನಮ್ಮ ಚಾನಲ್ನಲ್ಲಿ ಗ್ರೂಪ್ ರೂಲ್ಸ್ ಎಲ್ಲ ಇದೆ. ಆ ರೂಲ್ಸ್ ವೀಡಿಯೋನ ನೋಡ್ಕೊಂಬನ್ನಿ. ಎಬೌಟ್ ಸೆಕ್ಷನಲ್ಲಿ ಎಲ್ಲ ಲಿಂಕೆಲ್ಲ ಕೊಟ್ಟಿದ್ದಾರೆ, ಲಿಂಕ್ ಇದೆ. ವೀಡಿಯೋನ ನೋಡಿಕೊಂಡು ನಮ್ಮ ಗ್ರೂಪ್ಗೆ ಕೂಡ ತಾವು ಜಾಯ್ನ್ ಆಗ್ಬೋದಾಗಿರುತ್ತೆ. ಹಾಗಾದರೆ ವೇಟ್ ಮಾಡೋದು ಬೇಡ. ಗೂಗಲ್ ಮೆಸೇಜಸ್ನ ನಾವು ಸೆಕ್ಯೂರಾಗಿ ಇಡೋದು ಹೇಗೆ ಅಂತೇಳಿ ನೋಡ್ಕೊಂಬರೋಣ. ಓಕೆ, ಈಗ ನಾನು ಮೆಸೇಜಸ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಗೂಗಲ್ ಮೆಸೇಜಸ್ನ ನಾನು ಯೂಸ್ ಮಾಡ್ತಾ ಮಾಡ್ತಾ ಇರೋದು. ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲರೂ ಮೆಸೇಜಸ್ನ ಯೂಸ್ ಮಾಡ್ತಾರೆ. ಓಕೆನಾ, ಮೆಸೇಜ್ ಆ್ಯಪ್ನ ಯೂಸ್ ಮಾಡ್ತಾ ಇರ್ತಾರೆ. ಓಕೆನಾ, ಫೋನಲ್ಲೇ ಡಿಫಾಲ್ಟಾಗಿ ಕೊಟ್ಟಿರ್ತಾರೆ ಅವರು. ಇದನ್ನು ಕಂಪಲ್ಸರಿ ಎಲ್ಲರೂ ಯೂಸ್ ಮಾಡ್ತಾ ಇರ್ತಾರೆ.
Insta
ಹಾಗಾಗಿ ಇದನ್ನು ಕೂಡ ನೀವು ಸೆಕ್ಯೂರಾಗಿ ಇಟ್ಕೊಳ್ಳೋದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದರೆ ನಾವು ಯಾವ ಸೆಟ್ಟಿಂಗ್ಗಳನ್ನ ಆನ್ ಮಾಡ್ಕೋಬೇಕು ಇದರಲ್ಲಿ ನಾನು ಇವತ್ತು ತೋರಿಸ್ಕೊಡ್ತಾ ಇರೋದು ಎರಡು ಸೆಟ್ಟಿಂಗ್ಗಳನ್ನ ಮಾತ್ರ. ಓಕೆನಾ, ನೋಡ್ಕೊಂಬರೋಣ ಬನ್ನಿ ಹಾಗಾದರೆ.
Gallery out of pager.
Okay, Messages ಒಳಗಡೆ ಹೋಗ್ತಾ ಇದ್ದೀನಿ.
Messages.
ಓಕೆ, ಇಲ್ಲಿ ಬಂದಮೇಲೆ ನಿಮ್ಮ ಪ್ರೊಫೈಲ್ ಒಳಗಡೆ ಹೋಗಬೇಕಾಗುತ್ತೆ.
Messages. Signed in. Search messages. Signed in as Niranjan S. Niranjan Niranjan sixty at Gmail.
ಓಕೆನಾ, ನಿಮ್ಮ ಜಿಮೇಲ್ I D ಎಲ್ಲ ಹೇಳುತ್ತೆ.
Account and settings.
ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿದ ಮೇಲೆ ಇಲ್ಲಿ ಮೆಸೇಜಸ್ ಸೆಟ್ಟಿಂಗ್ಸ್ ಒಳಗಡೆ ಹೋಗಬೇಕು. ನಿಮ್ಮ ಪ್ರೊಫೈಲ್ ಮೇ ನೇಮ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೆಸೇಜಸ್ ಸೆಟ್ಟಿಂಗ್ಸ್ ಅಂತೇಳಿ ಸಿಗುತ್ತೆ.
Signed in as change. Manage your Google account. Button. Your profile. Archived. Two. Spam and blocked. Mark all as read. Device pairing. five oh five. Your data and messages. Messages settings. two of three.
ಹಾಂ, ಮೆಸೇಜಸ್ ಸೆಟ್ಟಿಂಗ್ಸ್ ಇದ್ರೊಳಗಡೆ ಹೋಗೋಣ.
General settings.
Okay, ಇಲ್ಲಿ ಬಂದಮೇಲೆ ಹೀಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Settings. R C notification bubbles. Send here outgoing. Pinch to zoom. Show expressive app. Choose theme. System. Message organization.
Message organisation ಇದು ಇಂಪಾರ್ಟೆಂಟ್. ನಾನು ಇದ್ರೊಳಗಡೆ ಹೋಗ್ತಾ ಇದ್ದೀನಿ, ಡಬಲ್ ಟ್ಯಾಪ್ ಮಾಡ್ತೀನಿ ಇದ್ರ ಮೇಲೆ.
Message organization.
Okay,
Message organization. Auto delete O T Ps after twenty-four hours. Current and future O T Ps will be permanently deleted after twenty-four hours. On. Switch.
ಹಾಂ ನೋಡಿ, ಈ ಒಂದು ಆಪ್ಷನ್ ಆನ್ ಇದೆಯೋ ಅಥವಾ ಆಫ್ ಇದೆಯೋ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದರೆ ಯಾವುದೇ ಒ ಟಿ ಪಿಗಳಾಗಲಿ ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಡಿಲೀಟ್ ಆಗಬೇಕು. ಓಕೆನಾ, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಡಿಲೀಟ್ ಆದರೆ ಯಾರೂ ನಿಮ್ಮ ಒ ಟಿ ಪಿಯನ್ನು ನೋಡಲಿಕ್ಕೆ ಬರಲ್ಲ. ಹಾಗಾಗಿ ಆಫ್ ಆಗಿದ್ದರೆ ಆನ್ ಮಾಡ್ಕೊಳ್ಳಿ. ನಾ ಅದು ನಾನೀಗ ಆನ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಇದೇನಾದರೂ ಆಫ್ ಇದ್ದರೆ ಈ ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳಿ, ಓಕೆನಾ. ಅಂದರೆ ಟ್ವೆಂಟಿ ಫೋರ್ ಅವರ್ ಆನ್ ಮಾಡಿಕೊಂಡ್ರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಒ ಟಿ ಪಿಗಳೆಲ್ಲ ಆಟೋಮೆಟಿಕಲಿ ಡಿಲೀಟ್ ಆಗ್ತವೆ. ಅದೇ ಹೇಳುತ್ತೆ ನೋಡಿ, ಕೇಳಿಸ್ಕೊಳ್ಳಿ ಇನ್ನೊಂದು ಸಲ
Message organ auto delete O T Ps after twenty-four hours. Current and future O T Ps will be permanently deleted after twenty-four hours. On. Switch.
ನೋಡಿ, ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಪರ್ಮನೆಂಟಲಿ ಪರ್ಮನೆಂಟಾಗಿ ಆ ಒಂದು ಒ ಟಿ ಪಿಗಳೆಲ್ಲ ಡಿಲೀಟ್ ಆಗ್ತವೆ ಅಂತೇಳಿ ಅದು ಹೇಳುತ್ತೆ, ಓಕೆನಾ. ಇದ್ರ ಒಳಗಡೆ ಇರುವಂಥದ್ದು ಇಷ್ಟೇ. ಒಂದು ಸಲ ಬ್ಯಾಕ್ ಬರ್ತೀನಿ ನಾನು.
General settings.
Okay,
Your current message organization.
Message organisation ಒಳಗಡೆ ಇರೋದು ಒ ಟಿ ಪಿಯೊಂದಿಗೆ ಸ ಒ ಟಿ ಪಿಗೆ ಸಂಬಂಧಪಟ್ಟಿದ್ದಷ್ಟೇ, ಓಕೆನಾ.
Your current country automatically detected. India.
ಹೀಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Gemini messages. Suggestions.
Okay,
Automatic previews. Show. Spam protection.
Spam protection ಇದು ಕೂಡ ಇಂಪಾರ್ಟೆಂಟ್. ನಾನು ಇದನ್ನು ಕೂಡ ಇವತ್ತು ತಿಳಿಸ್ಕೊಡ್ತಾ ಇರೋದು ನಿಮಗೆ, ಓಕೆನಾ.
Spam protection.
Okay, ಅಲ್ಲಿ ಇಲ್ಲಿಂದ ಹೀಗೆ ಲೆಫ್ಟ್ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Spam protection. Enable spam protection. On. Switch.
Enable ಸ್ಪ್ಯಾ spam protection on ಆಗಿದೆ. ಇದು ಕೂಡ ಆಫ್ ಇದ್ದರೆ ಆನ್ ಮಾಡ್ಕೊಳ್ಳಿ. ಇದರಿಂದ ಏನು ಉಪಯೋಗಪ್ಪ ಅಂತಂದರೆ ನಿಮಗೆ ಯಾವುದಾದ್ರೂ ಫೇಕ್ ಮೆಸೇಜಸ್, ಓಕೆನಾ, ಫೇಕ್ ಮೆಸೇಜಸ್ಗಳೆಲ್ಲ ಬರಲ್ಲ. ಅಂತಂದರೆ ಇಲ್ಲಿ ಹೇಳುತ್ತೆ ನೋಡಿ, ಕೇಳಿಸ್ಕೊಳ್ಳಿ,
To help detect spam messages, send some data about your messages to Google without including your phone number or message content. Learn more.
ಓಕೆನಾ. ಅಂದರೆ ಸ್ಪ್ಯಾಮ್ ಮೆಸೇಜ್, ಫೇಕ್ ಮೆಸೇಜ್ಗಳೆಲ್ಲ ಬರಲ್ಲ, ಓಕೆನಾ. ಹಾಗಾಗಿ ಇದು ಕೂಡ ಆನ್ ಮಾಡ್ಕೊಳ್ಳಿ. ನಿಮ್ಮ ಇದನ್ನು ಆನ್ ಮಾಡಿಕೊಂಡ್ರೆ ನಿಮ್ಮ ಒಂದು ಮೆಸೇಜಸ್ ಬಹಳಷ್ಟು ಸೇಫಾಗಿ ಇರ್ತವೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಮೆಸೇಜ್ ಆ್ಯಪ್ ಕೂಡ ಸೇಫಾಗಿರುತ್ತೆ. ಇಷ್ಟೇ, ಓಕೆನಾ.
General settings.
ನಾವು ಇವತ್ತು ತಿಳ್ಕೊಂಡಿರೋದು ಒಂದು
Automatic preview. Suggest Gemini in your current country. Autom- message organization.
Message organisation, ಇದರೊಳಗಡೆ ಬಂದುಬಿಟ್ಟು ಒ ಟಿ ಪಿಗಳು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಆಟೋಮೆಟಿಕಲಿ ಪರ್ಮನೆಂಟಾಗಿ ಡಿಲೀಟ್ ಆಗ್ತವೆ.
Your current Gemini suggestions. Smart reply. Su- automatic previews. Show. Spam protection.
Spam protection ಇವೆರಡರ ಬಗ್ಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ.
Messages.
ಈ ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you for watching this video.